ಹೆಲೋ ಸ್ನೇಹಿತರೆ, KLE B Ed Ankola YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ UUCMSನಲ್ಲಿ ಫಸ್ಟ್ ಸೆಮಿಸ್ಟರ್ ಸ್ಟೂಡೆಂಟ್ಸ್ ಯಾವ ರೀತಿಯಾಗಿ ಫೀ ಪೇಮೆಂಟ್ ಮಾಡಬಹುದು ಅನ್ನೋದನ್ನು ನೋಡೋಣ. ಮೊದಲು UUCMSನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಾಗ ನಿಮಗೆ ಒಂದು ಕ್ಯಾಂಡಿಡೇಟ್ ID ಬಂದಿರುತ್ತೆ. ಅದು ನಿಮ್ಮ ಯೂಸರ್ ನೇಮ್ ಆಗಿರುತ್ತೆ. ನೆಕ್ಸ್ಟ್ ನೀವು ಏನು ಪಾಸ್ವರ್ಡ್ ಸೆಟ್ ಮಾಡ್ಕೊಂಡಿರ್ತೀರೋ ಆ ಪಾಸ್ವರ್ಡ್ ಥ್ರೂ ಲಾಗಿನ್ ಆಗಿ. Next UUCMS home page display ಆಗುತ್ತೆ. ಅಲ್ಲಿ ಕೆಲವೊಬ್ಬರಿಗೆ "Welcome to UUCMS" ಅನ್ನೋ ಡೈರೆಕ್ಟ್ ಪೇಜೇ ಓಪನ್ ಆಗ್ಬೋದು ಅಥವಾ ಕೆಲವೊಬ್ಬರಿಗೆ ಪಾಸ್ವರ್ಡ್ ಚೇಂಜಿಗೂ ಕೂಡ ಕೇಳಬಹುದು. ಹಾಗಿದ್ದವಾಗ ಅಲ್ಲಿ ಹೋಮ್ ಅಂತ ತೋರಿಸುತ್ತೆ. ಹೋಮ್ ಮೇಲೆ ಕ್ಲಿಕ್ ಮಾಡಿ. Next "Create or view application" ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮತ್ತೆ "Create and view existing application details" ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ "ವ್ಯೂ ಎಕ್ಸಿಸ್ಟಿಂಗ್ ಅಪ್ಲಿಕೇಶನ್ ಡೀಟೇಲ್ಸ್" ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ application ID, university name, department name, program name, ಯಾವ ಡೇಟಿಗೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅನ್ನೋದನ್ನೆಲ್ಲ ತೋರಿಸುತ್ತೆ. ಅಲ್ಲಿ ಆ್ಯಕ್ಷನ್ ಕಾಲಮ್ನಲ್ಲಿ view, edit, preview and delete ಅಂತ ನಾಲ್ಕು ಆಪ್ಷನ್ ಇದೆ. ಅಲ್ಲಿ ವ್ಯೂ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದೇ ಪೇಜ್ ಕೆಳಗಡೆ ಪೇಮೆಂಟ್ ಆಪ್ಷನ್ ಡಿಸ್ಪ್ಲೇ ಆಗುತ್ತೆ. Payment fees, online or offline payment ಅನ್ನೋ ಎರಡು ಆಪ್ಷನ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಆನ್ಲೈನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Next payment details page display ಆಗುತ್ತೆ. ಅಲ್ಲಿ ಲಾಸ್ಟಿಗೆ ಕೆಳಗಡೆ ಪೇಯಬಲ್ ಅಮೌಂಟ್ ತೋರಿಸುತ್ತೆ. ಅದೇ ಪೇಜ್ ಕೆಳಗಡೆ ಪೇ ಅನ್ನೋ ಆಪ್ಷನ್ ಇದೆ. ಪೇ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Next payment mode page display ಆಗುತ್ತೆ. ಪೇಮೆಂಟ್ ಮೋಡಲ್ಲಿ ನೀವು ಕೆಳಗಡೆ ಸ್ಕ್ರಾಲ್ ಮಾಡಿದವಾಗ UPI ಅಂತ ಒಂದು ಆಪ್ಷನ್ ಇದೆ. UPI ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೀವು ನಿಮ್ಮ virtual payment address VPA IDಯನ್ನು enter ಮಾಡಿ ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಆದ ನಂತರ ರಿಸಿಪ್ಟ್ ಜನ್ರೇಟ್ ಆಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿಟ್ಕೊಳ್ಳಿ ಅಥವಾ ಅಟ್ಲೀಸ್ಟ್ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಅದನ್ನು ಕಂಪಲ್ಸರಿಯಾಗಿ ಕಾಲೇಜಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. Thank you.